ಇಂಡಿ ಮತ್ತು ಚಡಚಣ ತಾಲೂಕಿನಲ್ಲಿರುವ ಸುಮಾರು 19 ವಸತಿ ನಿಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸದೆ ವಂಚಿಸುತ್ತಿರುವ ವಸತಿ ನಿಲಯದ ನಿಲಯ ಪಾಲಕರ ವಿರುದ್ಧ ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಬಿಜೆ ಇಂಡಿ ಇವರು ಯಾವುದೇ ಕ್ರಮ ಜರುಗಿಸಿಲ್ಲ ಮತ್ತು ತನಿಖೆ ಮಾಡಿಲ್ಲ. ಅನೇಕ ವರ್ಷಗಳಿಂದ ಹಾಸ್ಟೆಲ್ಗಳಲ್ಲಿ ಓದುವ ಬಡ ವಿದ್ಯಾರ್ಥಿಗಳಿಗೆ ಅನ್ಯಾಯವಾದರೂ ಅಧಿಕಾರಿಗಳು ಜಾಣ ಕುರುಡರಂತೆ ವರ್ತಿಸುತ್ತಿದ್ದಾರೆ. ಕೂಡಲೇ ತಾಲೂಕಾ ಅಧಿಕಾರಿ ಬಿಜೆ ಇಂಡಿಯವರನ್ನು ಅಮಾನತು ಮಾಡಬೇಕೆಂದು ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಅಧ್ಯಕ್ಷ ಧರ್ಮರಾಜ್ ಸಾಲೋಟಗಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಘಟಕದ ಅಧ್ಯಕ್ಷೆ ಡಾಕ್ಟರ್ ಭುವನೇಶ್ವರಿ ಕಾಂಬ್ಳೆ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು, ಇಲ್ಲವಾದರೆ ರಾಜ್ಯದಾದ್ಯಂತ ಉಗ್ರ ಪ್ರತಿಭಟನೆ ಮಾಡುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಸುನಿಲ್ ಗಾಯಕ್ವಾಡ್, ರಾಜು ಶಿಂದೆ, ಮಂಜುನಾಥ್ ಮೇಲಿನಕೇರಿ, ಜೈ ಭೀಮ್ ಕಾಂಬ್ಳೆ, ಅಜಯ್ ದರೇನವರ್ ಮತ್ತು ಸಂಘಟನೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಕ್ಕಳಿಗೆ ಬೇರೆಯವರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಹಾಸ್ಟೆಲ್ಗಳ ವ್ಯವಸ್ಥೆ ಮಾಡಿದ್ರು ಕೂಡ ಇವತ್ತಿನ ಭ್ರಷ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಮಕ್ಕಳು ಮುಂದೆ ಬರದ ಹಾಗೆ ಬರದೇ ರೀತಿಯಲ್ಲಿ ಅವರನ್ನು ನೋಡ್ಕೊಳ್ತಾ ಇದ್ದಾರೆ. ಸುಮಾರು ಪೇಪರ್ಗಳಲ್ಲಿ ನೋಡಿದೀವಿ, ಸುಮಾರು ದಾಖಲೆಗಳು ನೋಡ್ತಾ ಇದೀವಿ. ಮಕ್ಕಳು ಸುವ್ಯವಸ್ಥಿತವಾಗಿ ಯಾವುದೇ ಶೌಚಾಲಯಗಳಿಲ್ದೇನೆ ಎಂತ ವ್ಯವಸ್ಥೆಯಲ್ಲಿ ಅವರು ಬದುಕ್ತಾ ಇದ್ದಾರೆ. ಅವ್ರಿಗೆ ಕೊಡುವಂತಹ ಅನ್ನದ ಮೇಲೆ ಇವ್ರ ಕಣ್ಣಾದ್ಮೇಲೆ ಯಾಕೆ ಅವರು ಡ್ಯೂಟಿ ಮಾಡ್ತಾ ಇದ್ದಾರೆ? ಅವರನ್ನ ಕಿತ್ತಾಕ್ಬೇಕು ಅಂತ ಹೇಳಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ. ಸುಮಾರು ಜನರಿಗೆ ಎಷ್ಟೋ ಸಾವಿರಾರು ಜನರು ಕಲ್ತು ಕೂತಿದ್ದಾರೆ. ನಿಮಗೆ ಭ್ರಷ್ಟಾಚಾರನೇ ಬೇಕಾಗಿತ್ತು, ಇಂಥ ಹೊಲಸು ಕೆಲಸನೇ ಬೇಕಾಗಿತ್ತಂದ್ರ ದಯವಿಟ್ಟು ಕೆಳಗಿಳೀರಿ. ಸುಮಾರು ಜನ ಕೆಲಸ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ತುಂಬಾ ಬೇಜಾರದ ಸಂಗತಿ. ಸುಮಾರು ಈಗ ಮತ್ತೆ ಇನ್ನೊಂದು ಎಷ್ಟೋ ಅಧಿಕಾರಿಗಳು, ವಾರ್ಡನ್ಗಳು ಮಾತಾಡೋ ರೀತಿಗಳು ಹೇಳ್ಬಹುದು. ಮತ್ತೆ ಎಷ್ಟು ನಾವು ಪ್ರಗತಿಪರರು ಅಂತ ಹೇಳಿ ಸಮಾಜ ಕಲ್ಯಾಣ ಅಧಿಕಾರಿಗಳು ನನ್ನೊಂದಿಗೆ ಮಾತಾಡಿದ್ರು. ತುಂಬಾ ಅವ್ರ ಬಗ್ಗೆ ಆಸಕ್ತಿ ಇತ್ತು. ಬಟ್ ಒಂದು ವರ್ಷ ಆದ್ರೂ ಆ ಮಕ್ಕಳಿಗೆ ಯಾವುದೇ ಶಾಲಾ ಬ್ಯಾಗ್ಗಳಾಗಿರ್ಬೋದು, ಶೂಗಳಾಗಿರ್ಬೋದು ಒದಗಿಸಿಲ್ಲ ಅಂದ್ರೆ ಎದಕ್ಕಿದ್ದೀರಿ ನೀವು? ನಿಮ್ಮ ಮಕ್ಕಳಿಗೆ ಹೆಂಗ್ ಮಾಡ್ತಿದ್ದೀರಾ? ಮಾಡ್ತೀರಾ ನೀವು? ನಿಮ್ಮ ಮಕ್ಕಳಿಗೆ ವಿದೇಶಗಳಲ್ಲಿ ಓದಿಸಿ ನಮ್ಮ ಮಕ್ಕಳಿಗೆ ಈ ವ್ಯವಸ್ಥೆ ಕೊಡಲ್ಲ ಅಂದ್ರೆ ನಾಚಿಕೆ ಆಗ್ಬೇಕಂತ ಹೇಳಿ ನನಗನ್ಸ್ತಾ ಇದೆ. ದಯವಿಟ್ಟು ಇದನ್ನು ಎಲ್ಲರೂ ಪರಿಗಣಿಸಬೇಕು. ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಅವ್ರು ಯಾರ್ದೋ ಬರಲಿ, ಇವ್ರು ಯಾರಿಗೆ ತಗೋರಿ ಅಂತ ಹೇಳಿ ಮೇಲ್ ನಿಂತು ಬೇಜವಾಬ್ದಾರಿತನ ಹೇಳೋದು ಇದು ಕೂಡ ಸರಿಯಲ್ಲ ಅಂತ ಹೇಳಿ ನನ್ಗನ್ಸ್ತಾ ಇದೆ.
ಅಲ್ಲಿ ಇರಂಗಿಲ್ಲ, ಇಲ್ಲಿ ಇರಂಗಿಲ್ಲ.